ಮಳೆಯ ಅಬ್ಬರ ಕಡಿಮೆಯಾಗಿದ್ದರೂ ಕುಮಟಾ ತಾಲೂಕಿನ ಮಿರ್ಜಾನ್ ಗೌರಸಗಿಯಲ್ಲಿ ಮನೆಯೊಂದು ಸಂಪೂರ್ಣ ಕುಸಿದು ಹಾನಿಯಾಗಿದೆ. ರಾಗಿ ಹೊಸಳ್ಳಿಯಲ್ಲಿ ಗುಡ್ಡದ ಮಣ್ಣು ತೆರವಾಗದ ಕಾರಣ ಬಂದಾಗಿದ್ದ ಕುಮಟಾ ಸಿರ್ಸಿ ಹೆದ್ದಾರಿಯಲ್ಲಿ ಸಂಚಾರ ಸ್ಥಗಿತಗೊಂಡಿರುವುದು ಹಾಗೆಯೇ ಮುಂದುವರೆದಿದೆ.
ಕಳೆದ ಒಂದು ವಾರದಿಂದ ಅಬ್ಬರಿಸಿದ್ದ ವರುಣ ಶನಿವಾರ ಶಾಂತರೂಪ ತಾಳಿದ್ದಾನೆ. ಆದರೆ ಆಗಾಗ ಜಿಟಿ ಜಿಟಿ ಮಳೆಯಾಗುತ್ತಿದ್ದು, ಅಬ್ಬರದ ಮಳೆಯಾಗದ ಕಾರಣ ಅಘನಾಶಿನಿ ನದಿ ಸೇರಿದಂತೆ ಹಳ್ಳಕೊಳ್ಳಗಳಲ್ಲಿ ನೀರಿನ ಮಟ್ಟ ಕುಸಿದಿದೆ. ನೆರೆ ಸಂತ್ರಸ್ತರೆಲ್ಲ ಮತ್ತೆ ತಮ್ಮ ತಮ್ಮ ಮನೆಗಳಿಗೆ ಮರಳಿರುವ ಮಾಹಿತಿ ಇದೆ. ಶುಕ್ರವಾರ ರಾತ್ರಿ ಸುರಿದ ಗಾಳಿ ಮಳೆಗೆ ಮಿರ್ಜಾನ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗೌರಸಗಿ ಗ್ರಾಮದ ಗೀತಾ ನಾರಾಯಣ ನಾಯ್ಕ್ ಅವರ ಮನೆ ಸಂಪೂರ್ಣ ಕುಸಿದು ಬಿದ್ದಿದೆ. ಈ ಮನೆಯಲ್ಲಿ ನಾಲ್ವರು ಮಂದಿ ಇದ್ದು, ಮಳೆಯ ಆರ್ಭಟಕ್ಕೆ ಹೆದರಿ ಮನೆಯ ಮೂವರು ಸದಸ್ಯರು ಪಕ್ಕದ ಮನೆಯಲ್ಲಿ ರಾತ್ರಿ ಮಲಗಿದ್ರು. ಆದರೆ ನಾರಾಯಣ್ ನಾಯ್ಕರು ಮಾತ್ರ ಇದೇ ಮನೆಯಲ್ಲಿ ಮಲಗಿದ್ರು. ರಾತ್ರಿ ಅಬ್ಬರಿಸಿದ ಗಾಳಿ ಮಳೆಯಿಂದ ಮನೆಯ ಹೆಂಚುಗಳೆಲ್ಲ ಹಾರಿ ಹೋಗಿದೆ. ಇದರಿಂದ ಕಂಗಾಲಾದ ನಾರಾಯಣ ನಾಯ್ಕ್ ಮನೆಯಿಂದ ಹೊರಬರುತ್ತಿದ್ದಂತೆ ಮನೆ ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ಕೂದಲೆಳೆ ಅಂತರದಲ್ಲಿ ನಾರಾಯಣ ನಾಯ್ಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ಘಟನಾ ಸ್ಥಳಕ್ಕೆ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಗಜಾನನ್ ಪೈ, ಮಿರ್ಜಾನ್ ಗ್ರಾಮ ಪಂಚಾಯತ್ ಸದಸ್ಯರಾದ ಮಂಜುನಾಥ್ ಹರಿಕಂತ್ರ, ನಾಗರಾಜ್ ನಾಯ್ಕ್, ಪಿಡಿಒ ಅವರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಕುಟುಂಬಸ್ಥರಿಗೆ ಯೋಗ್ಯ ಪರಿಹಾರ ಕೊಡುವಂತೆ ಗಜು ಪೈ ಅವರು ಪಿಡಿಒ ಅವರಿಗೆ ತಿಳಿಸಿದ್ದಾರೆ. ಇನ್ನು ಅಳಕೋಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಂಡಿವಾಳ ರಸ್ತೆಯ ಪಕ್ಕದಲ್ಲಿರುವ ಗುಡ್ಡ ಕುಸಿಯುವ ಆತಂಕ ಎದುರಾಗಿದೆ. ಒಂದು ವೇಳೆ ಗುಡ್ಡ ಕುಸಿದರೆ ಅದರ ಮಣ್ಣು ಚಂಡಿಕಾ ಹಳ್ಳವನ್ನು ಆವರಿಸುವುದರಿಂದ ನೆರೆ ಸಂಭವಿಸುವ ಭಯ ಇದೆ. ಹಾಗಾಗಿ ಸುರಕ್ಷತಾ ದೃಷ್ಟಿಯಿಂದ ಗುಡ್ಡದ ಸಮೀಪದಲ್ಲಿರುವ ಮನೆಯೊಂದರ ಐವರು ಸದಸ್ಯರನ್ನ ಅಲ್ಲಿನ ಉಪ್ಪಿನಪಟ್ಟಣದ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಿಸಲಾಗಿದೆ. ಅಲ್ಲದೆ ಚಂಡಿಕಾ ಹಳ್ಳದ ಇಕ್ಕೆಲಗಳಲ್ಲಿರುವ ಗ್ರಾಮಸ್ಥರು ಸುರಕ್ಷಿತ ಪ್ರದೇಶಕ್ಕೆ ತೆರಳುವಂತೆ ಸೂಚನೆ ನೀಡಲಾಗಿದೆ. ಅಲ್ಲದೆ ಬಂಡಿವಾಳ ರಸ್ತೆಯಲ್ಲಿ ಎಚ್ಚರಿಕೆಯ ಸೂಚನಾ ಫಲಕವನ್ನು ಅಳವಡಿಸಿ ಸಂಚಾರಿಗಳನ್ನು ಎಚ್ಚರಿಸುವ ಕೆಲಸ ಮಾಡಲಾಗಿದೆ. ಇನ್ನು ಅಘನಾಶಿನಿ ಮೊಸಳೆ ಸಾಲ ಬಸ್ ಹಳಕಾರ್ನ ಗಣೇಶನಗರದ ಬಳಿ ಹೂತು ಬಿದ್ದು ಪ್ರಯಾಣಿಕರು ಪರದಾಡುವಂತಾಯಿತು. ರಸ್ತೆ ಸೈಡ್ ತೆಗೆದುಕೊಳ್ಳುವಾಗ ಮುಂಭಾಗದ ಟೈರ್ ಕಂದಕವೊಂದರಲ್ಲಿ ಹೂತು ಬಿದ್ದು ಮುಂದೆ ಚಲಿಸಲಾಗದೆ ಅಲ್ಲಿಯೇ ನಿಂತು ಬಿಟ್ಟಿದೆ. ಬಳಿಕ ಪ್ರಯಾಣಿಕರು ಮತ್ತೊಂದು ಬಸ್ ಬರುವವರೆಗೂ ಕಾದು ಮುಂದಿನ ಪ್ರಯಾಣ ಬೆಳೆಸಿದ್ದಾರೆ. ರಾಗಿ ಹೊಸಳ್ಳಿಯಲ್ಲಿ ಗುಡ್ಡದ ಮಣ್ಣು ತೆರವಾಗದ ಕಾರಣ ಬಂದ್ ಆಗಿದ್ದ ಕುಮಟಾ ಶಿರಸಿ ಹೆದ್ದಾರಿಯಲ್ಲಿ ಸಂಚಾರ ಸ್ಥಗಿತಗೊಂಡಿರುವುದು ಹಾಗೆ ಮುಂದುವರೆದಿದೆ. Canara plus news, Kumta.